Twenty twenty five ಮತ್ತು ಟ್ವೆಂಟಿ ಸಿಕ್ಸ್ ಅಕಾಡೆಮಿಕ್ ಇಯರಲ್ಲಿ ನಿಮಗೇನು ಫಸ್ಟ್ ಟೆಸ್ಟ್ ಬರಿ ನೀವು ಬರೀತಾ ಇದ್ದೀರಲ್ಲ, ಸೊ ಮೆನಿ ಆಫ್ the ಡಿಸ್ಟ್ರಿಕ್ಟಲ್ಲಿ start ಆಗಿದೆ. ಇವತ್ತು ಸಕ್ಸಸ್ಫುಲ್ ಒಂದು ಸಬ್ಜೆಕ್ಟ್ನ ಮುಗಿಸಿರಲೂಬಹುದು, ನಾಳೆಯಿಂದನೂ ಕೆಲವರಿಗೆ ಸ್ಟಾರ್ಟ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಸೊ ಇಲ್ಲಿ ಮುಖ್ಯವಾಗಿ ಸ್ಟೂಡೆಂಟ್ಸ್ ಕಮೆಂಟ್ ಸೆಕ್ಷನ್ ಏನು ಕಮೆಂಟ್ಸ್ ಬರ್ತಾ ಇದೆ ಅಂದರೆ, ನೀವು ಹೇಳಿದ್ದೀರಾ ಇಷ್ಟು ಕ್ವೆಶನ್ಸನ್ನು ಓದಿದ್ರೆ ನಾನು ಕರೆಕ್ಟಾಗಿ ಔಟ್ ಆಫ್ ಔಟ್ನ ಸ್ಕೋರ್ ಮಾಡಬಹುದಾ ಅಥವಾ ತರ್ಟಿ ಮಾರ್ಕ್ಸನ್ನು ಸ್ಕೋರ್ ಮಾಡಬಹುದಾ, ತರ್ಟಿಗಿಂತ ಜಾಸ್ತಿನೂ ಸ್ಕೋರ್ ಮಾಡ್ಬೋದಾ ಅಂತ ಹಲವಾರು ಪ್ರಶ್ನೆಗಳು ಬಂದಿದೆ. ನಾನು ರಿಪ್ಲೈ ಮಾಡ್ತಾನೇ ಇದ್ದೀನಿ, ಬಟ್ ಒಂದು ಸಲ ಕ್ಲಿಯರಾಗಿ ನಿಮಗೆ ಹೇಳ್ಬಿಡೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡಿ, ಫಸ್ಟ್ ಆಫ್ ಆಲ್ ನಾನು ಕೊಟ್ಟಿರೋ ಕ್ವೆಶನ್ಸ್ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಇಂಪಾರ್ಟೆಂಟ್ ಕ್ವೆಶನ್ಸ್ ಅಂತ ಹೇಳ್ತೀನಿ, ಓಕೆನಾ? Those are very very important on basis of examination. ಏನು ಇಷ್ಟೊಂದು ಪ್ರೀವಿಯಸ್ ಇಯರ್ಸ್ನ ನಾನು ನೋಡ್ತಾ ಇದ್ದೀನಲ್ಲ, so most of the question repeat ಆಗಿರ್ತಕ್ಕಂಥದ್ದು, ಅದನ್ನು ನಾನು ನಿಮಗೆ ಇಂಪಾರ್ಟೆಂಟ್ ಕ್ವೆಶನ್ಸ್ ಅಂತ ಹೇಳಿ ಕೊಟ್ಟಿದ್ದೇನೆ. ಸೊ ಈ ಕ್ವೆಶನ್ಸ್ ಬರುವಂತಹ ಪ್ರಾಬಬಿಲಿಟಿ ಅನ್ನೋದು ತುಂಬ ಜಾಸ್ತಿ ಇದೆ ಆ್ಯಂಡ್ ಖಂಡಿತ ಬರುತ್ತೆ ಅಂತ ನಾನು ಹೇಳ್ತೀನಿ, ಓಕೆನಾ? ಅದೇ ಥರ ಒಂದು ಎಕ್ಸಾಂಪಲ್ನ ತೋರಿಸಿದ್ದೀನಿ ನಿಮಗೆ. ಸೊ ಹೀಗಾಗಿ ಈ ಕ್ವೆಶನ್ಸ್ನ ನೀವು ಖಂಡಿತವಾಗ್ಲೂ ಓದ್ಕೊಂಡ್ರೆ ಸಹ ನಿಮಗೆ ಒಳ್ಳೆ ಮಾರ್ಕ್ಸ್ ಬರುತ್ತೆ ಅನ್ನೋದ್ರಲ್ಲಿ ಏನೂ ಡೌಟ್ ಇಲ್ಲ. But out of out score ಮಾಡಬಹುದಾ ಅಂತ ಕೇಳ್ತಾ ಇದ್ದೀರಲ್ಲ, so out of out score ಮಾಡಬಹುದು. ಯಾಕೆ ಅಂದರೆ ನಾನು ಆ ವಿಡಿಯೋದಲ್ಲೂ ತಿಳಿಸಿದ್ದೀನಿ, ಪ್ರತಿಯೊಂದು ಸಬ್ಜೆಕ್ಟ್ ಮಾಡಬೇಕಾದ್ರೂ ನೀವು ಏನೇನು ಮಾಡಬೇಕು ಅಂತ ಹೇಳಿ ಹೇಳಿದ್ದೀನಿ. ಫಾರ್ ಎಕ್ಸಾಂಪಲ್, ಈಗ ನಾನು ಫಸ್ಟ್ ಪಿ ಯು ಸಿ ಬಯಾಲಜಿನ ತೊಗೊಳ್ತೀನಿ. ನೋಡಿ, ಬಯಾಲಜಿಲಿ ನಾನು ಇಂಪಾರ್ಟೆಂಟ್ ಕ್ವೆಶನ್ಸ್ ತುಂಬ ಕೊಟ್ಟಿದ್ದೀನಿ ಅಲ್ಲಿ, ಓಕೆನಾ? ಆದರೂ thirty five out of thirty five score ಮಾಡಬೇಕು ಅಂದರೆ ಅಷ್ಟನ್ನು ಹೋದರೆ ದಯ ಸಾಲೋದಿಲ್ಲ. ನಾನು ಅದನ್ನು ಆ ವಿಡಿಯೋದಲ್ಲೂ ಸಹ ಹೇಳಿದ್ದೀನಿ, ಓಕೆನಾ? Because text ಬುಕ್ಕಲ್ಲಿ ಇರ್ತಕ್ಕಂಥ ಎಕ್ಸಾಂಪಲ್ಸ್ ಮೇಲೆಲ್ಲ ಅವ್ರು ಕ್ವೆಶನ್ಸ್ನ ಕೇಳ್ತಾರೆ. ಅದೇ ರೀತಿ ಬಿಟ್ವೀನ್ ಬಿಟ್ವೀನ್ ಲೈನ್ಸಲ್ಲೂ ಕೇಳಬಹುದು. ನಾನು ಅದನ್ನು ಸಹ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಸೊ ಹಾಗಾಗಿ ನಾನು ಕೊಟ್ಟಿರೋ ಕ್ವೆಶನ್ಸನ್ನು ಫಸ್ಟ್ ನೀವು ಕಂಪ್ಲೀಟಾಗಿ ಓದಿ ಮುಗಿಸಿದ ನಂತರ ನೀವು ಬೇರೆ ಅಂದರೆ ಟೆಕ್ಸ್ಟ್ ಬುಕ್ಕನ್ನೇ ಓದಿ, ಓಕೆನಾ? ಬೇರೆ ಯಾವ ಸೋರ್ಸು ನಾನು ರೆಕಮೆಂಡ್ ಮಾಡೋದಿಲ್ಲ, ಓಕೆ. ಈಗ ಕೆಮಿಸ್ಟ್ರಿ ತೊಗೊಂಡ್ರೆ chemistry majority of the questions ನಾನು ಕವರ್ ಮಾಡಿಬಿಟ್ಟಿದ್ದೀನಿ. Two marks, three marks, five marks problems ಸಹ ನಾನು ಹೇಳಿದ್ದೀನಿ ಎಲ್ಲೆಲ್ಲಿ ಫೋಕಸ್ ಮಾಡಬೇಕು ಅಂತ. ನೀವು ಅಷ್ಟನ್ನು ನೋಡಿಕೊಂಡ್ರೆ ಆ ಮೇನಲ್ಲೆಲ್ಲ ನೀವು ಖಂಡಿತವಾಗ್ಲೂ ಸ್ಕೋರ್ ಮಾಡಬಹುದು. ಬಟ್ ಎಮ್ ಸಿ ಕ್ಯೂಸಲ್ಲೂ ಸಹ ನಾನು ಕೆಲವೊಂದು ರೀಜನ್ಸನ್ನು ನಾನು ಹೇಳಿದ್ದೀನಿ, ಇನ್ನೂ ಕೆಲವೊಂದನ್ನು ನೀವು ಇದನ್ನು ಓದಿ ಅಂತಲೂ ಸಹ ಹೇಳಿದ್ದೀನಿ. ನೀವು ಅಷ್ಟನ್ನು ಓದ್ಕೊಂಡ್ರೆ ಡೆಫಿನೆಟ್ಲಿ ತರ್ಟಿ ಫೈವ್ನ ಸ್ಕೋರ್ ಮಾಡ್ಬೋದು. ಇಲ್ಲ ಅಂದರೆ ನನ್ನ ವಿಡಿಯೋ ಮಾತ್ರ ನೀವು ಫೋಕಸ್ ಮಾಡಿ ಓದಿದ್ರೆ ಡೆಫಿನೆಟ್ಲಿ ಟ್ವೆಂಟಿ ಏಯ್ಟ್ ಅಥವಾ ಟ್ವೆಂಟಿ ಫೈವ್ ಪ್ಲಸ್ಸನ್ನು ಖಂಡಿತವಾಗ್ಲೂ ಸ್ಕೋರ್ ಮಾಡ್ಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಕೆಲವೊಂದು ಸ್ಟೂಡೆಂಟ್ಸ್ ಇರ್ತೀರ, ಸೊ ನಾನು ಕ್ಲಾಸಿಗೆ ಹೋಗಿದ್ದೀನಿ ಬಟ್ ಅಷ್ಟೊಂದೇನು ಫೋಕಸ್ ಮಾಡಿಲ್ಲ, ಇನ್ನುವರೆಗೂ ಏನೂ ಮುಟ್ಟು ಇಲ್ಲ, ಟೆಕ್ಸ್ಟ್ ಬುಕ್ಕನ್ನು ಓದಿಲ್ಲ, ಕ್ಲಾಸ್ ವರ್ಕನ್ನು ಓದಿಲ್ಲ, ನೋಟ್ಸನ್ನು ಓದಿಲ್ಲ ಅಂತಕ್ಕಂಥ ಸ್ಟೂಡೆಂಟ್ಸ್ ಏನು ಮಾಡಬೇಕು, ನನ್ನ ವೀಡಿಯೋನ ಕಂಪ್ಲೀಟಾಗಿ ನೋಡಿ, ಓಕೆನಾ? ಅಂದರೆ ಇರ್ತಕ್ಕಂಥ ಕ್ವೆಶನ್ಸನ್ನ ಎಲ್ಲೆಲ್ಲಿ ಫೋಕಸ್ ಮಾಡಬೇಕು, ಏನೇನು ಇದನ್ನು ಕಂಪ್ಲೀಟಾಗಿ ಎಲ್ಲದನ್ನು ಫಾಲೋ ಮಾಡಿ. ಸೊ ನೀವು ಈ ಥರ ಮಾಡಿದ್ರೆ ಡೆಫಿನೆಟ್ಲಿ ನಿಮಗೆ ಟ್ವೆಂಟಿ ಫೈವ್ ಪ್ಲಸ್ ಸ್ಕೋರ್ ಮಾಡಿ ಮಾಡಬಹುದು, ಓಕೆನಾ? ಇಲ್ಲ ನಾನು ಕ್ಲಾಸಸ್ಗೆಲ್ಲ ಹೋಗಿದ್ದೀನಿ, ನಾನು ನೋಟ್ಸ್ ಎಲ್ಲ ಚೆನ್ನಾಗಿ ಓದಿದ್ದೀನಿ ಮತ್ತು ಒಂದು ಲೆವೆಲ್ ಆಫ್ ಪ್ರಿಪ್ರೇಷನ್ ಅಂತೂ ಆಗಿದೆ, ನನ್ನ ವೀಡಿಯೋನ ನೋಡ್ಬೋದು ಅಂತ ಕೇಳಿದ್ರೆ ಖಂಡಿತವಾಗ್ಲೂ ನೋಡಲೇಬೇಕು. ಅದು ಒಂದು ಪಾಲಿಶಿಂಗ್ ಥರ ಆಗುತ್ತೆ, ಓಕೆನಾ? ಇನ್ನೂ ಒಳ್ಳೆಯ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ, ಓಕೆನಾ? ಸೊ ನೀವು ಈ ರೀತಿ ಫಾಲೋ ಮಾಡಿದ್ರೆ definitely you can score well, ಓಕೆನಾ? ಸೊ ನಿಮಗೆ ಬೇರೆ ಏನಾದರೂ ಡೌಟ್ಸ್ ಇದೆ ಕಮೆಂಟ್ಸಲ್ಲಿ ತಿಳಿಸಿ. ಅದೇ ರೀತಿ ನಿಮಗೆ ಈ ವೀಡಿಯೋಸ್ ಎಲ್ಲ ಯೂಸ್ ಯೂಸ್ಫುಲ್ ಅನಿಸಿದ್ರೆ ನಿಮ್ಮ ಕಮೆಂಟ್ಸನ್ನು ಹಾಕಿ ಹೇಗೆ ಹೆಲ್ಪ್ ಆಗಿದೆ ಅಂತ ಹೇಳಿ, ಓಕೆನಾ? ಆ್ಯಂಡ್ ಅದರ ಜೊತೆಗೆ ನಿಮ್ಮ ಟೆಸ್ಟ್ ಪೇಪರ್ಸನ್ನು ಬರೆದಿದ್ದ ನಂತರ ವಿಜಯಂ ಪುಟ at Gmail dot com ಅಂತ ಇಮೇಲ್ಗೆ ನನಗೆ ಕಳಿಸಿ, ಓಕೆನಾ? ನಿಮ್ಮ ಕ್ವೆಶನ್ ಪೇಪರ್ಸನ್ನು ಫೋಟೋ ತೆಗೆದು ನನಗೆ ಕಳಿಸ್ಬೇಕಾಗತ್ತೆ, ಓಕೆ? ಸೊ ಆ ಹೆಲ್ಪ್ ನನಗೆ ತುಂಬ ಹೆಲ್ಪ್ ಆಗುತ್ತೆ. So thank you.